ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕೋರೆ ತನ್ನ ಹುಟ್ಟಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಮಾಡ್ಕೊಳ್ಳಿ, ಯಾರು ಬೇಡ ಅಂತಂದರು. ಭರ್ಜರಿಯಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಮಾಡಲಿ, ಪುಕ್ಕಟ್ಟೆ ಯಾಕೆ ಮಾಡಬೇಕು? ಪುಕ್ಕಟ್ಟೆ ಅಂದರೆ ಹೆಂಗಂದ್ರೆ ಆರೋಗ್ಯ ತಪಾಸಣೆ ಉಚಿತ. ಡಾಕ್ಟರ್ ಯಾರು? KL ಅವರು. ಔಷಧ ತಂದು ಕೊಡೋರು ಯಾರು? KLದ್ದು. ಮೆಡಿಸಿನ್ ಎಲ್ಲದು? KLದ್ದು. ಮತ್ತು ನಿಮ್ದೇನು ಬಂತ್ರಪ್ಪ ಅಲ್ಲಿ? ಏನೂ ಇಲ್ಲ ಇಲ್ಲ. ಇನ್ನು ಈ ವರ್ಷ ಕುಸ್ತಿ ಮೈದಾನ, ಕುಸ್ತಿ ಅಂತಾರಾಷ್ಟ್ರೀಯ ಪಟುಗಳ ಕುಸ್ತಿ ಒಂದು ಆಟವನ್ನು ನೀವು ಆಡಿಸ್ತಾ ಇದ್ದೀರಿ, ಭಾಳ ಸಂತೋಷದ ವಿಷಯ. 1 ಕೋಟಿ ರೂಪಾಯಿ ಹೆಚ್ಚಿಗಿಂತಲೂ ಬಹುಮಾನ ಇಟ್ಟಿದ್ದೀರಿ, ಕೊಡ್ರಿ, ಬೇಡ ಅಂತಾರ. ಯಾಕಂದ್ರೆ KL ದುಡ್ಡಿದು, ಡೆಂಟಲ್ ದುಡ್ಡಿದು. ಆದ್ರೆ ಏನು ಜಿಲ್ಲಾ ಕ್ರೀಡಾಂಗಣ ಇದೆ, ನಿಮ್ಮ ಹೆಸ್ರ ಮೇಲೆ ಹೆಂಗೆ ಮಾಡ್ಕೊಂಡ್ರಿ ನೀವು? ಸರ್ಕಾರ ಲೀಸ್ ಮೇಲೆ ಕೊಟ್ಟಿತ್ತು, 14 ವರ್ಷ ಅದು ಲೀಸ್ ಮುಗೀತು. ಜಿಲ್ಲಾ ಕ್ರೀಡಾಂಗಣ ಅಂದ್ರೆ ಅಲ್ಲಿ ಕ್ರೀಡಾಪಟುಗಳೇ ಹೆಚ್ಚು ಭಾಗವಹಿಸ್ತಾರೆ. ಕ್ರೀಡಾಪಟುಗಳು ನೀವೇ ಹೆಂಗೆ ಹೊರಗೆ ಹಾಕ್ತೀರಿ? ಅದನ್ನು ಬಿಟ್ಟು ಕೊಡ್ರಿ ಸರ್ಕಾರಕ್ಕೆ, ನೋಡೋಣ. ಸುಮ್ಮ ಹೆಸರಿಗೆ ಒಂದು ಕುಸ್ತಿ ಆಡಿಸು, ನಾನು ಕ್ರೀಡಾಪಟುಗಳ ಭಕ್ತಿ ಅಂತ ಅನ್ನೋದು. ಎಲ್ಲಿ ಭಕ್ತರು? ಸುಮ್ಮನೆ ಏನೋ ಒಂದು ಹೆಸರು ಮಾಡ್ಕೆ. ಯಾಕಂದ್ರೆ ಜೊಲ್ಲೆ ಮಾಡ್ತಾ ಇದ್ದಾನೆ, ಪ್ರಕಾಶ್ ಹುಕ್ಕೇರಿ ಮಾಡ್ತಾನೆ, ಅವ್ರಿಗೆ ಶೆಡ್ ಹೊಡೆದು ನಾನು ಹುಟ್ಟೊಬ್ಬ, ನಾನು ಭರ್ಜರಿ ಆಚರಣೆ ಮಾಡ್ತೇನಂತ, ನಾನು ರಕ್ತದಾನ ಶಿಬಿರ ಮಾಡ್ತೇನೆ. ಆ ರಕ್ತದಾನ ಎಲ್ಲಿ ಬರ್ತೈತೆ? KL hospital ಬರ್ತೈತೆ. ಅಲ್ಲಿ ಪುಕ್ಕಟೆ ಎಲ್ಲಿ ಕೊಟ್ಟಿದ್ರೆ ಮಾರ್ಕೋತಾರೆ. 2,500-3 ಸಾವಿರಗೆ ರಕ್ತ ಮಾರ್ಕೋತಾರೆ. ಅದನ್ನು ಪುಕ್ಕಟ್ ಕೊಡಬೇಕಾಗಿತ್ತು. ಇಲ್ಲ, ಇನ್ನೊಬ್ಬರು ರಕ್ತ ಕೊಟ್ರೆ ನಾವು ಕೊಡ್ತೇವೆ ಅಂತ ಹೇಳ್ತಾರೆ. ಅದು ಮಾರ್ಕೊಂಡಂಗನ ಅದು. ಇಲ್ಲಾಂದ್ರೆ ಅದು ದುಡ್ಡಲ್ಲಿ ಮಾರ್ಕೋತೀರಿ. ಇನ್ನು ಡೆಂಟಲ್ ತಪಾಸಣೆ ಅದು ಉಚಿತ ಅಂತಾರೆ. ಇಲ್ಲಿ ಬಂದರೆ ಒಂದು ಹಲ್ಲು ಸಟ್ಟಕ್ಕೆ 15-20 ಸಾವಿರ, ಒಂದು ಹಲ್ಲಿಗೆ 7,000, ಎಕ್ಸ್ರೇ ಮಾಡ್ಸೋಕೆ ದುಡ್ಡ. ಮತ್ತು ಕೇಳಿದಾಗ ಉಚಿತ ಅಂತ ಅಲ್ಲಿ ಕಳಿಸಿರ್ತೀರಿ. ಇಲ್ಲಿ ಒಳ ರೋಗಿ ಅಂತೇಳಿ ನೀವು ನೋಂದಣಿ ಮಾಡ್ಕೋತೀರಿ. ಯಾಕಂದ್ರೆ ಅಲ್ಲಿಂದ ಪಾಪ ಇಲ್ಲಿ ಬರ್ತಾನೆ, ಒಳ ರೋಗಿಗೆ ಅಂತೇಳಿ ನೀವು ಇದನ್ನು ಮಾಡ್ತೀರಿ. ಅಂದರೆ ಪುಕ್ಕಟ್ಟಿದ್ದದ್ದು ನೀವು ಕ್ಯಾಶ್ ತೆಗೆದುಕೊಳ್ತಾ ಇದ್ದೀರಿ. ಹಾಗಾದರೆ ಡೆಂಟಲ್ದಲ್ಲಿ ಮತ್ತು ಮೆಡಿಕಲ್ದಲ್ಲಿ 10 ಲಿಂಗಾಯತರಿಗೆ ಫ್ರೀ ಸೀಟ್ ಕೊಟ್ಟು ನೋಡೋಣ. ರ್ಯಾಂಕ್ ಸ್ಟೂಡೆಂಟ್ ಬಂದಿರ್ತಾರೆ. ಮತ್ತು ಎಲ್ಲ ಆಸ್ತಿ ಗಳಿಸಿದ್ ನೀವು KLE ಸಂಸ್ಥೆಯಿಂದನ, ಲಿಂಗಾಯತ ಸಂಸ್ಥೆಯಿಂದ. ಲಿಂಗಾಯತರಿಗೆ ಏನು ಮಾಡಿರಿ ನೀವು? ಏನೂ ಮಾಡಲಿಲ್ಲ. ಒಂದು 10 ಮೆಡಿಕಲ್ ಸೀಟ್, ಒಂದು 10 ಡೆಂಟಲ್ ಸೀಟ್ ಫ್ರೀ ಇಟ್ಟಿವಪ್ಪ, ಯಾರು ರ್ಯಾಂಕ್ ಬರ್ತಾರೆ ಅವ್ರಿಗೆ ಕೊಡ್ತೇವೆ. ಇದು ಸಮಾಜ ಸೇವೆ. ಇದು ಶಿಕ್ಷಣ ಹೆಸರಿನಲ್ಲಿ ಲೂಟಿ ಮಾಡ್ತಾಯಿದ್ದಾರೆ. ಶಿಕ್ಷಣ ದರೋಡೆಕೋರ ಪ್ರಭಾಕರ್ ಕೋರೆ ಅಂದರೆ ಶಿಕ್ಷಣ ದರೋಡೆಕೋರ ಮತ್ತು ಶಿಕ್ಷಣ ತಜ್ಞ ಅಂತ ಹೇಳ್ತಾರೆ. ಎಲ್ಲಿ ಶಿಕ್ಷಣ ತಜ್ಞ? ಮೂರು ಮೂರು ಡಾಕ್ಟರೇಟ್ ಕೊಡ್ತಾರೆ. ಯಾಕೆ ಕೊಡ್ತಾರೆ? ನೀವು ಅವ್ರಿಗೆ ಸಹಾಯ ಮಾಡ್ತೀರಿ, ಅವ್ರು ನಿಮಗೆ ಸಹಾಯ ಮಾಡ್ತಾರೆ. ನೋಡೋಣ, ಶೆಡ್ ಹೊಡೆದು ಒಂದು 10 ಅನಾಥಾಶ್ರಮ ಕಟ್ಟರೆ ನೋಡೋಣ.
ಹೊಟ್ಟೆ ಹೊಟ್ಟೆ ತುಂಬಿದಂಗೆ ಊಟ ಹಾಕೋದು, ಅಲ್ಲಿ ದೊಡ್ಡ ಪ್ರಮಾಣದ ಊಟ ಹಾಕ್ತಾರೆ. ಎಲ್ಲಿ ಅನಾಥಾಶ್ರಮ ಇದಾವೆ ಅಲ್ಲಿ ಹೋಗಿ ಅನಾಥಾಶ್ರಮಕ್ಕೆ ಅದು ಹಂಚಿರಲ್ಲ ನೋಡೋಣ, ಅನ್ನ ಹಂಪಲ ಹಂಚ್ರಿ, ಸಾಕಷ್ಟು ದುಡ್ಡಿದೆ, 1 ಕೋಟಿ ರೂಪಾಯಿ ಹಂಚಿರಲ್ಲ ಎಲ್ಲ ಕಡೆಗೆ. ಅನಾಥಾಶ್ರಮ ಸಾಕಷ್ಟು ಇದಾವೆ. ಅನಾಥಾಶ್ರಮಕ್ಕೆ ಅಂದರೆ ದಾನ ಮಾಡಿದರೆ ನಿಮಗೆ ದಾನ ಮಾಡಬೇಕು. ಮತ್ತು ಒಳ್ಳೆ ದೊಡ್ಡ ದೊಡ್ಡ ಗಿರಾಕಿ ಇಡಿರ್ತಾರೆ, ಏ ನಿಮ್ಮ ಹೆಸರು ಇರ್ತೈತಿ, ನಿಮ್ಮ ಅಜ್ಜನ ಹೆಸರು ಉಳಿತೈತಿ ಅಂತೇಳಿ KLAಗೆ ಹೆಸರು ಬರ್ಸ್ಕೋದು, ಅವ್ರ ಹೆಸರು ಹಾಕೋದು. ನಿಮ್ಮದೇನು ಹುಟ್ಟಬೇನು ರೊಕ್ಕ ಐತಿ ಆಚರಣೆ ಮಾಡತ್ತಾರ, ಮತ್ತು ನಿಮ್ಮ ಹಿಂದಿದಾರಲ್ಲ ದುಡ್ಡು ಐತಿ ಆಚರಣೆ ಮಾಡೋಣ. ಇಷ್ಟೆಲ್ಲ ಇದ್ದವ್ರು ಒಂದು MLC ticket ತರೋಕ್ಕಾಗಲಿಲ್ಲ, ಒಬ್ಬ MP ಆಗ್ಲಿಕ್ಕಾಗಲಿಲ್ಲ. ಇರೋಣ ಕಡೆ ಹಿಂದಿನ ಬಾಗಿಲು ಬಂದು MP ತೊಗೊಂಡು ಅವ್ರು ಏನೂ ಇರಲಿಲ್ಲ. ನೀವು ನಂಬರ್ ಹಚ್ಚಿ ಹಚ್ಚಿ ನಂಬರ್ ಹಚ್ಚಿ ಹಚ್ಚಿ ಶಾನ್ ಬೆಟ್ಟ ಹಾಕೋಣ ಒಂದು 2 ತಾಸು, ಮೋದಿನ ಬೆಟ್ಟ ಹಾಕ 4 ತಾಸು, ಇಲ್ಲಿ ಬಂದು ನಾನು ಲೀಡ್ರ್ ಅಂತ. ಲೀಡ್ರಿಗೆ ಹೆಂಗೆ ಅವ್ರು ಬೆಟ್ಟ ಹಾಕಿಲ್ಲ ಅವರು, ಅವ್ರಿಗೆಲ್ಲ ಗೊತ್ತಿದೆ ಇವು ಡೊನೇಷನ್ ಕಳ್ಳ, ಪ್ರಭಾಕರ್ ಕೊಡ ಡೊನೇಷನ್ನ. KLA ನಡೀತಿದೆ, ಅದನ್ನೇನು ತಪಾಸಣೆ ಮಾಡಿದ್ರೆ ಇಲ್ಲ. ನಿಮಗೇನು ಡೆಂಟಲ್ದಲ್ಲಿ ಒಟ್ಟು ಮೆಡಿಕಲ್ ಸೀಟ್ ತುಂಬಬೇಕು ಮತ್ತು MBBS ticket ತುಂಬಬೇಕು. ಯಾಕೆ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಕೋಟಿಗಟ್ಟಲೆ ಸಿಂಗಾಪುರದಲ್ಲಿ ನೇಮಕ ಮಾಡೋದು, ಮಲೇಷ್ಯಾದಲ್ಲಿ ಆ ಹುಡುಗರು ನೇಮಕ ಮಾಡೋದು, ಅಲ್ಲೊಂದು ಚೀಟಿ ಕೊಟ್ಟು ಕಳ್ಸೋದು ಪ್ರಿನ್ಸಿಪಾಲಾಗ, ಈ ಚೀಟಿ ತೋರಿಸ್ರಿ, ಇವು ಚೀಟಿ ನೋಡ್ಕೊಳ್ಳಿ ಅವ ಅಡ್ಮಿಷನ್ ಮಾಡೋ, ಅಂದ್ರೆ ದುಡ್ಡಲ್ಲೇ, ಇಲ್ಲಿ ಚೀಟಿ ಮಾತ್ರ ಇಲ್ಲಿ. ಅಂದ್ರೆ ಪ್ರಭಾಕರ್ ಕೋರೆಗೆ ನಾವೇನು ಕೇಳ್ಕೊತೇವೆ ಅಂದರೆ 10 ಅನಾಥಾಶ್ರಮ ಮಾಡ್ರಿ ನೋಡೋಣ, ಮಾಡಂಗಿಲ್ಲ ನೀವು. ಒಂದು 20 ಮೆಡಿಕಲ್ ಸೀಟ ಲಿಂಗಾಯತರು ಕೊಡ್ರಿ, ರ್ಯಾಂಕ್ ಹುಡುಗರು ಕೊಡಂಗಿಲ್ಲ ನೀವು. ಇನ್ನು ಸೈಕಲ್ ಪಟುಗಳು ಎಷ್ಟಿದ್ದಾರೆ, ಒಂದು 100 ಸೈಕಲ್ ಕೊಡ್ರಿ ನೋಡೋಣ, ಕ್ರೀಡಾ ಸೈಕಲ್ಗಳು. ಬಿಜಾಪುರ ಜಿಲ್ಲೆ ಫಸ್ಟ್ ಇದೆ, ನಮ್ಮದು ಬೆಳಗಾವಿ ಜಿಲ್ಲೆ ಮೊದಲಿತ್ತು. ಸೈಕಲ್ ಇಲ್ಲದಕ್ಕೆ ಪಾಪ ಹುಡುಗರು ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಕಡೆ ಹೋಗುವಂಥ ಒಂದು ಸಾಮರ್ಥ್ಯಗಳವರು ಸೈಕಲ್ ಪಟುಗಳಿದ್ದಾರೆ. ಕುಸ್ತಿ ಮಾಡಿಸಿ ಏನಾಗೋದು, ಆ ಕುಸ್ತಿ ರೊಕ್ಕದಲ್ಲೇ ಒಂದು 100 ಸೈಕಲ್ ಬರ್ತವೆ. ಇದು ಗೊತ್ತಾಗಿಲ್ಲ, ನಿಮ್ಗೆ ಗೈಡೆನ್ಸ್ ಕೊಡೋರು ಯಾರು ಇಲ್ಲಲ್ಲ. ಧೂಮ್ ಧಾಮ್ ಅಂತ ಹುಟ್ಟು ಹಬ್ಬ ಮಾಡಿಸೋದು, ಮತ್ತು ಜಾಹೀರಾತು ಕೊಡೋರು ಯಾರು? ನಿಮ್ಮ ಕಾಂಟ್ರಾಕ್ಟ್ರ, ನಿಮ್ಮ KLನ ಯಾರು ಬಡವ ಬಂದು ನಿಮ್ಗೆ ಶುಭಾಶಯ ಹೇಳ್ದ? ಸುಮ್ಮ ಪಾಪ ಯಾವ TP ZP ಸದಸ್ಯ ಮಾಜಿ ಏನು ಇವನ್ನ ಋಣ ಉಂಡಿರ್ತಾರೆ ಅಥವಾ ನೌಕರಿ ಹಚ್ಚಿರ್ತಾರೆ, ಅವರು ನೀವು ಹೂವು ಗುಚ್ಚ ತಂದು ಕೊಡ್ತಾರೆ. ಯಾರು ಬಡವರು ಬಂದರು ಇಲ್ಲ, ಬಡವರು ಸಹಾಯ ಮಾಡೇ ಇಲ್ಲ, ಒಂದು ಅನಾಥಾಶ್ರಮ ಕಟ್ಟಿಲ್ಲ. ಇನ್ನು ಹೋಗಲಿ ಒಂದು ಶಿವಾಲಯ ಕಟ್ಟಿದ್ದೀರಿ ನೀವು, ಕಲ್ಯಾಣ ಮಂಟಪ ಅಂತ. ನಿಮ್ಮ ತಂದೆ ತಾಯಿ ಫೋಟೋ ಹಾಕ್ಕೊಂಡಾರೆ, ಪುಕ್ಕಟ್ಟೈತೇನು. ಮೊದಲು 18,000 ಇತ್ತಿಗೆ 45,000 ಒಂದು ಮದುವೆ ಮಾಡ್ಬೇಕಾದ್ರೆ, ಅದನ್ನ ಒಂದು 4 ಕಡೆ ಸರಿ ಆ ಕಡೆ ಸುತ್ತಮುತ್ತ, ಅವಾಗ ನಿಮ್ಮ ಹೆಸರು ಬರ್ತದೆ. ಸುಮ್ಮನೆ ಹಿಂಗೆ ಮಾಡಿ ವರ್ಷಕ್ಕೊಮ್ಮೆ ಬಂದು ನಾವು ಅಕ್ಟೋಬರ್ 1ಕ್ಕೆ ನಾವು ಇದನ್ನು ಮಾಡ್ತೀವಿ ಅಂತ ಮಾಡ್ರಿ, ಬೇಡ ಅಂತಾರೆ. ಇವೆಲ್ಲ ಮಾಡಲ್ಲ ನೋಡೋಣ ಅಂದ್ರೆ ಮಾಡೋದಿಲ್ಲ. ನಿಮ್ಮ ಮನಸ್ಥಿತಿ ವ್ಯಾಪಾರಸ್ಥ ಬುದ್ಧಿ ಐತೆ, ಜನರಿಗೆ ಸಹಾಯ ಮಾಡೋದಿಲ್ಲ. ಯಾಕಂದ್ರೆ ನಿಮ್ಮನ್ನು ಕೆಡ್ಕೋತ ಬಂದಾರ, ಅದೊಂದು ಸಿಟ್ಟೈತ್ಲ. ಸದಲಗ ಬಾಕ್ಕ ಕೆಡವಿದ್ರು ಮಗನವ್ರ ವಿರುದ್ಧ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಗೆದ್ದು ಬಂದ, ಇಲ್ಲಿ ಶಿವಾನಂದ ಕೌಜಲಗಿ ನಿಮ್ಮನ್ನು ಕೆಡವಿದ್ರು.
ನಿಮ್ಮ ಅಧ್ಯಕ್ಷರವರು, ನೀವು ಚೇರ್ಮನ್ರು ಅಂದ್ರೆ ಏನೂ ಇಲ್ಲ ಇಲ್ಲ. ಒಟ್ಟು ಏನಾದರೂ ಪ್ರಕಾಶ್ ಹುಕ್ಕೇರಿ ಮತ್ತು ಅನಸಾಬ್ ಜೊಲ್ಲೆ ಕುಸ್ತಿ ಮಾಡತ್ತಾರ, ನೀವು ಕುಸ್ತಿ ಮಾಡೋದು. ಅವ್ರು ಕ್ರಿಕೆಟ್ ಪಂದ್ಯಾವಳಿ ಆಟ್ರೆ ನೀವು ಕ್ರಿಕೆಟ್ ಪಂದ್ಯಾವಳಿ ಇಡೋದು. ಇನ್ನು ಷರ್ತಿ ಒಂದು ಬಾಕಿ ಇದೆ, ಅವರು ಒಂದು ಷರ್ತಿ ಇಡ್ತಾರೆ, ನೀವು ಒಂದು ಷರ್ತಿ ಇಡ್ರಿ, ಮುಗೀತು. ಖರೆ ಅವ್ರ ರಾಜಕಾರಣ ಬೇರೆ, ನಿಮ್ಮ ರಾಜಕಾರಣ ಬೇರೆ. ನೀವೊಂದು ಮಂತ್ರಿ ಸ್ಥಾನದಲ್ಲಿ, ಮಂತ್ರಿ ಸ್ಥಾನಕ್ಕಿಂತ ಹೆಚ್ಚು ಪ್ರಭುತ್ವವನ್ನು ಹೊಂದಿದವರು. ಪ್ರಭಾಕರ್ ಕೋರೆ ಇದನ್ನು ವಿಚಾರ ಮಾಡಬೇಕು. ಅವ್ರ ಬೆಂಬಲಿಗರು ಕೂಡ ಅವ್ರೇನು ಅಷ್ಟು ಶಾನೆ ಅಲ್ಲ. ಅವರ ಹುಗ್ಗಿ ಉಂಡು ಹೋಗೋ ಮಂದಿ, ಮತ್ತು ಇವ್ರ ಬೆಂಬಲಿಗರು ಎಂಥವ್ರು ಸುತ್ತಮುತ್ತ ಹೊರದಿರ್ತಾರೆ ಅಷ್ಟೇ. 25 ಮಂದಿ, 25 ವರ್ಷ ಆದರೆ 25 ಮಂದಿ ಅವ್ನ ಬೆಂಬಲಿಗರು. ಅಂಕಲಿಗೆ ಹೋದಾಗ 26ನೇದವ ಯಾಕೆ ಬರಲಿಲ್ಲ, ಸರಿಸಿ ಬಿಡ್ತಾರೆ. ಅವ್ನು ಬುದ್ಧಿ ಯಾಕೆ ಬಂದಿರ್ತಾನೆ. ಮತ್ತು ಪ್ರಭಾಕರ್ ಕೋರೆ ಬುದ್ಧಿ ಹೇಳೋರು ಮಾತು ಕೇಳಂಗಿಲ್ಲ, ನೀ ಏನು ಹೇಳತ್ತಿ ನನಗೆ? ಮತ್ತು ರೈತರ ವಿರೋಧಿ, ರೈತರು ಹೆಂಗೆ ಬರ್ತಾರೆ ನಿಮ್ಮ ಬೆಂಬಲಕ್ಕೆ? ಮತ್ತು ಶಿಕ್ಷಣಕ್ಕೆ ಯುವಕರಿಗೆ ಎಲ್ಲಿ ಉಚಿತ ಪ್ರವೇಶ ಇದೆ? ಎಲ್ಲೇ ಸ್ಕೂಲಿಗೆ ಹೋಗಲಿ, ನಿಮ್ಮ ಡೊನೇಷನ್ ಹೆಚ್ಚು, 2 ಸಿಟಿ ಸರ್ಕಾರಕ್ಕೆ ಒಂದು ತೋರಿಸೋದು, ಮತ್ತು ನಿಮ್ಮದು KLA ಒಂದು. ಇದನ್ನು ಮಾಡೋದು ಬಿಡ್ರಿ. ಏನು ಅನಾಥಾಶ್ರಮ ಹೇಳಿದ್ದೇವೆ, ಸೈಕಲ್ ಪುಟ್ಟಗಳು ಸೈಕಲ್ ಹೇಳಿದ್ದೇವೆ, ಜಿಲ್ಲಾ ಕ್ರೀಡಾಂಗಣ ಬಿಟ್ಟು ಕೊಡಬೇಕು. ಇದು ಕುಸ್ತಿ ಮಾಡ್ರಿ, ಬೇಡ ಅನ್ನಂಗಿಲ್ಲ. ಒಂದು 10 ಕೋಟಿ ರೂಪಾಯಿ ಖರ್ಚು ಮಾಡಿರಿ, ಏನು ಐತೆ, 9 ಕೋಟಿ ಹೋಗಲಿ, ಅನಾಥಾಶ್ರಮ ಎಲ್ಲ ಅಲ್ಲಿ ಹೋಗಿ ದಾನ ಧರ್ಮ ಮಾಡಿರಿ. ಏನೂ ಇಲ್ಲ, ಸುಮ್ಮನೆ ಹುಟ್ಟಹಬ್ಬ ಮಾಡಿಸೋದು, ಹುಟ್ಟಹಬ್ಬ ಆಚರಣೆ ಮಾಡೋದು. ನಿಮ್ದು ಹಂಗೆ ಆಗಬಾರ್ದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.